ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ 8, 9, 10ನೇ ತರಗತಿ ಪಠ್ಯಪುಸ್ತಕಗಳಿಂದ ಆಯ್ದ ಸಮಾಜ ವಿಜ್ಞಾನದ ಇತಿಹಾಸ, ಭೂಗೋಳಶಾಸ್ತ್ರ ಮತ್ತು ಸಂವಿಧಾನ ಆಧಾರಿತ ಪ್ರಶ್ನೆಗಳ ಬಗ್ಗೆ ಭಾಗ 1ರಿಂದಲೂ ಮಾಡ್ತಾ ಇದ್ದು, ಇದು ಭಾಗ 5ರಲ್ಲಿ ಸಮಾಜ ವಿಜ್ಞಾನದಲ್ಲಿನ ಇತಿಹಾಸದ ಬಗ್ಗೆ, ಅದರಲ್ಲಿಯೂ 8, 9ನೇ ತರಗತಿಯಲ್ಲಿರುವಂತಹ ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಳುಕ್ಯರ ಆಧಾರಿತವಾದ ಪ್ರಶ್ನೆಗಳ ಬಗ್ಗೆ ಇನ್ನು ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪ್ರಸಿದ್ಧ ಕೃತಿಯಾದಂತಹ ಶಿವಕೋಟಾಚಾರ್ಯರ ವಡ್ಡಾರಾಧನೆ ಯಾರ ಕಾಲದಲ್ಲಿ ಬರೆದ ಕೃತಿ ಅಂತ ಕೇಳಿದರೆ, ಆಯ್ಕೆ ಎ ಕದಂಬರು, ಆಯ್ಕೆ ಬಿ ಗಂಗರು, ಆಯ್ಕೆ ಸಿ ರಾಷ್ಟ್ರಕೂಟರು, ಆಯ್ಕೆ ಡಿ ಹೊಯ್ಸಳರು. ಸೊ ಶಿವಕೋಟಾಚಾರ್ಯರ ವಡ್ಡಾರಾಧನೆ ಕೃತಿಯನ್ನು ರಾಷ್ಟ್ರಕೂಟರ ಕಾಲದಲ್ಲಿ ಬರೆಯಲಾಗುತ್ತೆ. ಸೊ ಇದೊಂದು ಅತ್ಯಂತ ಪ್ರಮುಖವಾದ ಕೃತಿಯಾಗಿದ್ದು, ಶಿವಕೋಟಾಚಾರ್ಯರು ಸಹ ರಾಷ್ಟ್ರಕೂಟರ ಸಂದರ್ಭಕ್ಕೆ ಸಂಬಂಧಿಸಿದಂಥವರಾಗಿದ್ದಾರೆ ಅನ್ನೋದು ಇದು ತಿಳಿಸ್ತಾ ಹೋಗುತ್ತೆ. ಈ ವಡ್ಡಾರಾಧನೆ ಕೃತಿಗಳು ಏನನ್ನು ಒಳಗೊಂಡಿದೆ ಅಂತಂದರೆ ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವನ್ನು ಒಳಗೊಂಡಿದೆ. ಸೊ ಅದರಿಂದ ಆಯ್ಕೆ ಸಿ ರಾಷ್ಟ್ರಕೂಟರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆದಿಕವಿ ಪಂಪನ ಹೆಸರಿನಲ್ಲಿ ಯಾವ ವಿಶ್ವವಿದ್ಯಾಲಯವು ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ಮೈಸೂರು ವಿಶ್ವವಿದ್ಯಾಲಯ, ಆಯ್ಕೆ ಬಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಆಯ್ಕೆ ಸಿ ಮಂಗಳೂರು ವಿಶ್ವವಿದ್ಯಾಲಯ, ಆಯ್ಕೆ ಡಿ ಬಿಜಾಪುರ ವಿಶ್ವವಿದ್ಯಾಲಯ. ಈ ಆದಿಕವಿ ಪಂಪನ ಹೆಸರಿನಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ಕರ್ನಾಟಕದ ಹಿರಿಯ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಹಾಗಾದ್ರೆ ಈ ಪ್ರಶ್ನೆ ಏನಕ್ಕೆ ಇಲ್ಲಿಗೆ ಬಂತು ಅಂತಂದ್ರೆ, ಆದಿಕವಿ ಪಂಪ ಎನ್ನುವನು ರಾಷ್ಟ್ರಕೂಟರ ಕಾಲದಲ್ಲಿದ್ದವನು. ಸೊ ಆದ್ರಿಂದ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆನ ಇಲ್ಲಿ ಕೇಳಲಾಗಿದೆ. ಈ ಮಾಹಿತಿಯು ಪಠ್ಯಪುಸ್ತಕದಲ್ಲೇ ಇದೆ. ಪಠ್ಯಪುಸ್ತಕದಲ್ಲಿ ನಿಮಗಿದು ತಿಳಿದಿರಲಿ ಅನ್ನೋದ್ರಲ್ಲಿರೋದ್ರಿಂದ ಈ ಪ್ರಶ್ನೆನ ತಗೋಬೇಕಾಯ್ತು. ಸೊ ನಾವೀಗ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಜಗತ್ತಿನ ನಾಲ್ವರು ಪ್ರಬಲ ಚಕ್ರವರ್ತಿಗಳಲ್ಲಿ ಇವರು ಒಬ್ಬರು ಎಂದು ಅರಬ್ ಯಾತ್ರಿಕ ಸುಲೇಮಾನ್ ಯಾರ ಬಗ್ಗೆ ಹೇಳಿದ ಅಂತ ಹೇಳಿದರೆ, ಆಯ್ಕೆ ಎ ಅಮೋಘ ವರ್ಷ, ಆಯ್ಕೆ ಬಿ ದಂತಿದುರ್ಗ, ಆಯ್ಕೆ ಸಿ ಮುಮ್ಮಡಿ ಕೃಷ್ಣ, ಆಯ್ಕೆ ಡಿ ಮುಮ್ಮಡಿ ಇಂದ್ರ. ಸೊ ಜಗತ್ತಿನ ನಾಲ್ವರು ಪ್ರಬಲ ಚಕ್ರವರ್ತಿಗಳಲ್ಲಿ ಇವರು ಒಬ್ಬ ಚಕ್ರವರ್ತಿ ಅಂತ ಅರಬ್ ಯಾತ್ರಿಕ ಸುಲೇಮಾನ್ ಅಮೋಘ ವರ್ಷನ ಬಗ್ಗೆ ಹೇಳ್ತಾನೆ. ಸೊ ಅಮೋಘ ವರ್ಷ ನೃಪತುಂಗ ಆ ಕಾಲಕ್ಕೆ ಅಷ್ಟೊಂದು ಪ್ರಬಲ ಚಕ್ರವರ್ತಿ ಆಗಿರ್ತಾನೆ ಅನ್ನೋದು ಅವನ ಮಾತಿನ ಅರ್ಥ ಆಗಿದೆ. ಆದ್ರಿಂದ ಆಯ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎಲ್ಲೋರಾದ ಕೈಲಾಸ ಮಂದಿರದ ಏಕಶಿಲೆಯ ಅದ್ಭುತ ಮಂದಿರವು ರಾಷ್ಟ್ರಕೂಟರ ಯಾವ ಅರಸ ಕಟ್ಟಿಸಿದ ಅಂತ ಕೇಳಿದರೆ, ಆಯ್ಕೆ ಎ ಅಮೋಘ ವರ್ಷ, ಆಯ್ಕೆ ಬಿ ದಂತಿದುರ್ಗ, ಆಯ್ಕೆ ಸಿ ಒಂದನೇ ಕೃಷ್ಣ, ಆಯ್ಕೆ ಡಿ ಮೇಲಿನ ಯಾರು ಅಲ್ಲ. ಸೊ ಎಲ್ಲೋರಾದ ಕೈಲಾಸ ಮಂದಿರದ ಏಕಶಿಲೆಯ ಅದ್ಭುತ ಮಂದಿರವು ರಾಷ್ಟ್ರಕೂಟರ ಒಂದನೇ ಕೃಷ್ಣ ಕಟ್ಟಿಸ್ತಾನೆ. ಈ ಬೃಹತ್ ಬಂಡೆ ಎಷ್ಟಗಲ ಇದೆ ಅಂತಂತಂದ್ರೆ 154 ಅಡಿ ಅಗಲ, 276 ಅಡಿ ಉದ್ದ, 100 ಅಡಿ ಎತ್ತರ ಇದೆ. ಸೊ ಅಷ್ಟು ದೊಡ್ಡದಾದ ಬಂಡೆಯಲ್ಲಿ ಈ ಎಲ್ಲೋರಾದ ಕೈಲಾಸ ಮಂದಿರವನ್ನ ಒಂದನೇ ಕೃಷ್ಣ ಸ್ಥಾಪಿಸ್ತಾನೆ. ಆದ್ರಿಂದ ಆಯ್ಕೆ ಸಿ ಒಂದನೇ ಕೃಷ್ಣ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಿಜಾಪುರದ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಯಾವ ವಿಷಯಕ್ಕೆ ಅತ್ಯಂತ ಪ್ರಮುಖ ಪ್ರಸಿದ್ಧಿಯಾಗಿತ್ತು ಅಂತ ಕೇಳಿದರೆ, ಆಯ್ಕೆ ಎ ಅಲ್ಲಿ ಪ್ರಮುಖ ದೇವಾಲಯವಿದೆ, ಆಯ್ಕೆ ಬಿ ಅದು ಅವರ ಪ್ರಮುಖ ವಿದ್ಯಾ ಕೇಂದ್ರವಾಗಿತ್ತು, ಆಯ್ಕೆ ಸಿ ಅದು ಅವರ ಪ್ರಮುಖ ರಾಜಧಾನಿಯಾಗಿತ್ತು, ಆಯ್ಕೆ ಡಿ ಅದು ಅವರ ಪ್ರಮುಖ ಗ್ರಂಥಾಲಯವಾಗಿತ್ತು. ಸೊ ಇದು ಕೊಟ್ಟಿರುವಂಥ ಆಪ್ಷನ್ಸ್. ಸೊ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿಯು ರಾಷ್ಟ್ರಕೂಟರ ಸಂದರ್ಭದ ಅತ್ಯಂತ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಸೊ ಅದರಿಂದ ಆಪ್ಷನ್ ಬಿ ವಿದ್ಯಾಕೇಂದ್ರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ರಾಜಮನೆತನದ ನಂತರ ರಾಷ್ಟ್ರಕೂಟರು ಆಡಳಿತಕ್ಕೆ ಬಂದರು ಅಂತ ಕೇಳಿದರೆ, ಆಯ್ಕೆ ಎ ಹೊಯ್ಸಳರು, ಆಯ್ಕೆ ಬಿ ಕಲ್ಯಾಣಿ ಚಾಳುಕ್ಯರು, ಆಯ್ಕೆ ಬಿ ಬಾದಾಮಿ ಚಾಲುಕ್ಯರು, ಆಯ್ಕೆ ಡಿ ಕದಂಬರು. ಪ್ರಶ್ನೆಯನ್ನು ಸರಿಯಾಗಿ ಅರ್ಥೈಸ್ಕೊಳ್ಳಿ. ಕರ್ನಾಟಕದ ಯಾವ ರಾಜಮನೆತನ ಅಂತ ಕೇಳಿರೋದು. ಸೊ ಕರ್ನಾಟಕದಲ್ಲಿ ಯಾವ ರಾಜಮನೆತನ ನಂತರ ಬಂದರು ಅಂತಂದರೆ ಬಾದಾಮಿ ಚಾಲುಕ್ಯರ ಮನೆತನದ ನಂತರ ಈ ರಾಷ್ಟ್ರಕೂಟರು ಆಡಳಿತಕ್ಕೆ ಬರ್ತಾರೆ. ಸೊ ಕ್ರಿಸ್ತಶಕ 753ರಲ್ಲಿ ಈ ಬಾದಾಮಿ ಚಾಲುಕ್ಯರ ಆಡಳಿತ ಮುಗಿಯುತ್ತೆ. ತದನಂತರ ದಂತಿದುರ್ಗ ಎನ್ನುವಂಥವನು ರಾಷ್ಟ್ರಕೂಟರ ಮನೆತನವನ್ನು ಪ್ರಾರಂಭ ಮಾಡ್ತಾನೆ. ಸೊ ಅದರಿಂದ ಆಯ್ಕೆ ಸಿ ಬಾದಾಮಿ ಚಾಲುಕ್ಯರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಅವನತಿಗೆ ಕಾರಣರಾದ ಕಲ್ಯಾಣ ಚಾಲುಕ್ಯನ ರಾಜನಾರು ಅಂತ ಕೇಳಿದರೆ, ಆಯ್ಕೆ ಎ ಎರಡನೇ ಕರ್ಕ, ಆಯ್ಕೆ ಬಿ ಎರಡನೇ ತೈಲಪ, ಆಯ್ಕೆ ಸಿ ಆರನೇ ವಿಕ್ರಮಾದಿತ್ಯ, ಆಯ್ಕೆ ಡಿ ಮೂರನೇ ಸೋಮೇಶ್ವರ. ಸೊ ರಾಷ್ಟ್ರಕೂಟರ ಅವನತಿಗೆ ಕಾರಣರಾದ ಕಲ್ಯಾಣ ಚಾಲುಕ್ಯರ ರಾಜ ಯಾರು ಅಂತಂದರೆ ಎರಡನೇ ತೈಲಪ. ಸೊ ಈ ಕಲ್ಯಾಣ ಚಾಲುಕ್ಯರ ಸ್ಥಾಪಕನು ಸಹ ಎರಡನೇ ತೈಲಪನಾಗಿದ್ದಾನೆ. ಈ ಎರಡನೇ ತೈಲಪನು ರಾಷ್ಟ್ರಕೂಟರ ಎರಡನೇ ಕರ್ಕನ ಆಡಳಿತದಲ್ಲಿ ಒಬ್ಬ ಸಾಮಂತ ರಾಜನಾಗಿರ್ತಾನೆ. ಕರ್ಕನೊಬ್ಬ ದುರ್ಬಲ ಆಡಳಿತಗಾರ ಅಂತ ತಿಳಿದು ಎರಡನೇ ಕರ್ಕನನ್ನ ಸೋಲಿಸಿ ಅವನು ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನ ಅವನತಿ ಮಾಡಿ ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯವನ್ನ ಸ್ಥಾಪನೆಯನ್ನ ಮಾಡ್ತಾನೆ. ಆದ್ರಿಂದ ಎರಡನೇ ತೈಲಪ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕವಿರಹಸ್ಯ ಕೃತಿಯನ್ನ ಬರೆದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ತ್ರಿವಿಕ್ರಮ, ಆಯ್ಕೆ ಬಿ ಹಾಲಾಯುಧ, ಆಯ್ಕೆ ಸಿ ಜಿನಸೇನ, ಆಯ್ಕೆ ಡಿ ವೀರಸೇನ. ಸೊ ಇವರೆಲ್ಲರೂ ಸಹ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದಂತಹ ಕವಿಗಳಾಗಿದ್ದಾರೆ. ಸೊ ಈ ಕವಿರಹಸ್ಯ ಎನ್ನುವಂಥ ಕೃತಿಯನ್ನು ಬರೆದವರು ಹಾಲಾಯುಧ. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗೆಯೇ ತ್ರಿವಿಕ್ರಮನು ನಳಚಂಪು ಎನ್ನುವಂಥ ಒಂದು ಸಂಸ್ಕೃತ ಸಾಹಿತ್ಯದ ಪ್ರಥಮ ಚಂಪು ಕಾವ್ಯವನ್ನು ಬರಿತಾನೆ. ಸೊ ಅದರಿಂದ ಕವಿರಹಸ್ಯ ಕೃತಿಯನ್ನು ಬರೆದವನು ಹಾಲಾಯುಧ, ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಉಭಯ ಕವಿ ಚಕ್ರವರ್ತಿ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಕೇಳಿದರೆ, ಆಯ್ಕೆ ಎ ರನ್ನ, ಆಯ್ಕೆ ಬಿ ಜನ್ನ, ಆಯ್ಕೆ ಸಿ ಪಂಪ, ಆಯ್ಕೆ ಡಿ ಪೊನ್ನ. ಸೊ ಉಭಯ ಕವಿ ಚಕ್ರವರ್ತಿ ಅಂತ ನಾವು ಪೊನ್ನರನ್ನ ಕರಿತೇವೆ. ಸೊ ಇವರು ಬರೆದಂಥ ಅತ್ಯಂತ ಪ್ರಸಿದ್ಧ ಕೃತಿ ಶಾಂತಿ ಪುರಾಣ. ಆದ್ರಿಂದ ಆಯ್ಕೆ ಡಿ ಪೊನ್ನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಸಿದ್ಧ ವಚನಕಾರರಾದಂಥ ಶ್ರೀ ಬಸವೇಶ್ವರರು ಯಾರ ಕಾಲದಲ್ಲಿದ್ದವರು ಅಂತ ಕೇಳಿದರೆ, ಆಯ್ಕೆ ಎ ಬಾದಾಮಿ ಚಾಲುಕ್ಯರು, ಆಯ್ಕೆ ಬಿ ರಾಷ್ಟ್ರಕೂಟರು, ಆಯ್ಕೆ ಸಿ ಕಲ್ಯಾಣಿ ಚಾಲುಕ್ಯರು, ಆಯ್ಕೆ ಡಿ ಹೊಯ್ಸಳರು. ಸೊ ನೀವೆಲ್ಲ ಓದೇ ಇರ್ತೀರಾ ಶ್ರೀ ಬಸವೇಶ್ವರರು 12ನೇ ಶತಮಾನಕ್ಕೆ ಸೇರಿದವರೆಂದು. ಸೊ ಆ ಸಂದರ್ಭದಲ್ಲಿ ಕರ್ನಾಟಕವನ್ನು ಆಳುತ್ತಿದ್ದಂತಹ ರಾಜಮನೆತನ ಯಾವುದು ಅಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಯಾಣಿ ಚಾಲುಕ್ಯರು. ಸೊ ಇವರು ಕ್ರಿಸ್ತಶಕ 753ರಿಂದ 1183ರವರೆಗೂ ಈ ರಾಜಮನೆತನ ಕರ್ನಾಟಕದಲ್ಲಿರುತ್ತೆ.
ಸೊ ಆದ್ದರಿಂದ ಪ್ರಸಿದ್ಧ ವಚನಕಾರರಾದ ಶ್ರೀ ಬಸವೇಶ್ವರರು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿದ್ದವರು. ಮುಂದಿನ ಪ್ರಶ್ನೆ, ಕಲ್ಯಾಣ ಚಾಲುಕ್ಯರ ಶ್ರೇಷ್ಠ ಅರಸನಾರು ಅಂತ ಕೇಳಿದರೆ ಆಯ್ಕೆ ಎ ಎರಡನೇ ತೈಲಪ, ಆಯ್ಕೆ ಬಿ ಆರನೇ ವಿಕ್ರಮಾದಿತ್ಯ, ಆಯ್ಕೆ ಸಿ ಒಂದನೇ ಸೋಮೇಶ್ವರ, ಆಯ್ಕೆ ಡಿ ನಾಲ್ಕನೇ ಸೋಮೇಶ್ವರ. ಸೊ ಕಲ್ಯಾಣ ಚಾಲುಕ್ಯರಲ್ಲಿ ಪ್ರಮುಖ ಅರಸ ಒಂದನೇ ಸೋಮೇಶ್ವರ ಇರ್ತಾನೆ. ಸೊ ಅವನ ಮಗನಾದಂಥ ಆರನೇ ವಿಕ್ರಮಾದಿತ್ಯನು ಕಲ್ಯಾಣ ಚಾಲುಕ್ಯರ ಶ್ರೇಷ್ಠ ಅರಸ. ಆದ್ದರಿಂದ ಆಯ್ಕೆ ಬಿ ಆರನೇ ವಿಕ್ರಮಾದಿತ್ಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ಆರನೇ ವಿಕ್ರಮಾದಿತ್ಯನು ಕ್ರಿಸ್ತಶಕ 1076ರಲ್ಲಿ ಚಾಲುಕ್ಯರಲ್ಲಿ ವಿಕ್ರಮಶಕೆಯನ್ನು ಪ್ರಾರಂಭ ಮಾಡ್ತಾನೆ. ಸೊ ಅದರಿಂದ ವಿಕ್ರಮಾದಿತ್ಯನು ಕಲ್ಯಾಣ ಚಾಲುಕ್ಯರಲ್ಲಿ ಶ್ರೇಷ್ಠ ಅರಸ ಅಂತ ಕರೀತಾರೆ. ಅದರಿಂದ ಆಯ್ಕೆ ಬಿ ಆರನೇ ವಿಕ್ರಮಾದಿತ್ಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮನಸೋಲ್ಲಾಸ ಎಂಬ ಸಂಸ್ಕೃತ ವಿಶ್ವಕೋಶವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಆಯ್ಕೆ ಎ ರನ್ನ, ಆಯ್ಕೆ ಬಿ ದುರ್ಗಸಿಂಹ, ಆಯ್ಕೆ ಸಿ ಮೂರನೇ ಸೋಮೇಶ್ವರ, ಆಯ್ಕೆ ಡಿ ನಯಸೇನ. ಸೊ ಮನಸೋಲ್ಲಾಸ ಎಂಬ ಸಂಸ್ಕೃತ ವಿಶ್ವಕೋಶವನ್ನು ಬರೆದವರು ಮೂರನೇ ಸೋಮೇಶ್ವರ. ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗೆಯೇ ರನ್ನನ್ನು ಬರೆದಿರುವಂಥದ್ದು ಗದಾಯುದ್ಧ ಅಥವಾ ಅದನ್ನ ಸಾಹಸ ಭೀಮ ವಿಜಯಮ್ಮ ಅಂತ ಸಹ ಕರಿತೇವೆ. ಹಾಗೆಯೇ ದುರ್ಗಸಿಂಹ ಬರೆದಿರುವಂಥದ್ದು ಪಂಚತಂತ್ರ, ಹಾಗೆ ನಯಸೇನ ಬರೆದಿರುವಂಥದ್ದು ಧರ್ಮಾಮೃತ ಕೃತಿಯಾಗಿದೆ. ಆದ್ದರಿಂದ ಮನಸೋಲ್ಲಾಸ ಎಂಬ ಸಂಸ್ಕೃತ ವಿಶ್ವಕೋಶವನ್ನು ಬರೆದವರು ಮೂರನೇ ಸೋಮೇಶ್ವರ. ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕ್ಷಿತಿ ತಲದಲ್ಲಿ ಕಲ್ಯಾಣದಂತಹ ನಗರ ಇಂದಿರಲಿಲ್ಲ, ಮುಂದೆ ಇರಲಾರದು, ವಿಕ್ರಮಾದಿತ್ಯನಂತ ದೊರೆ ಕಂಡಿಲ್ಲ ಕೇಳಿಲ್ಲ ಅಂತ ಹೇಳ್ದವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ಬಸವೇಶ್ವರರು, ಆಯ್ಕೆ ಬಿ ವಿಜ್ಞಾನೇಶ್ವರ, ಆಯ್ಕೆ ಸಿ ನಯಸೇನ, ಆಯ್ಕೆ ಡಿ ಬಿಲ್ಹಣ. ಸೊ ಕ್ಷಿತಿತಲದಲ್ಲಿ ಕಲ್ಯಾಣದಂತಹ ನಗರ ಇಂದಿರಲಿಲ್ಲ, ಮುಂದೆ ಇರಲಾರದು, ವಿಕ್ರಮಾದಿತ್ಯನಂತ ದೊರೆ ಕಂಡಿಲ್ಲ ಕೇಳಿಲ್ಲ ಅಂತ ಹೇಳಿದವರು ವಿಜ್ಞಾನೇಶ್ವರರವರು. ಸೊ ಇವರು ಮಿತ್ರಾಕ್ಷರ ಎಂಬಂಥ ಕೃತಿಯನ್ನು ಬರೆದಂತಹ ಕರ್ತೃ ಆಗಿದ್ದಾರೆ. ಆದ್ದರಿಂದ ಆಯ್ಕೆ ಬಿ ವಿಜ್ಞಾನೇಶ್ವರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಲ್ಯಾಣ ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಬಸವ ಕಲ್ಯಾಣ, ಆಯ್ಕೆ ಬಿ ಪಟ್ಟದಕಲ್ಲು, ಆಯ್ಕೆ ಸಿ ಬಾದಾಮಿ, ಆಯ್ಕೆ ಡಿ ಐಹೊಳೆ. ಸೊ ಕಲ್ಯಾಣ ಚಾಲುಕ್ಯರ ರಾಜಧಾನಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಆದ್ದರಿಂದ ಆಯ್ಕೆ ಎ ಬಸವ ಕಲ್ಯಾಣ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಿಲ್ಹಣನ ಕೃತಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಸಂಗೀತ ಚೂಡಾಮಣಿ, ಆಯ್ಕೆ ಬಿ ವಿಕ್ರಮಾಂಕ ದೇವಚರಿತ, ಆಯ್ಕೆ ಸಿ ಪಂಚತಂತ್ರ, ಆಯ್ಕೆ ಡಿ ಕವಿರಾಜ ಮಾರ್ಗ. ಸೊ ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಹಾಗೆಯೇ ಉಳಿದಂಥ ಕೃತಿಗಳು ಅಂದರೆ ಈಗ ಬಿಲ್ಹಣನ ಕೃತಿ ಇದರಲ್ಲಿ ಯಾವ್ದಾದ್ರು ಒಂದಾಗಿದೆ, ಉಳಿದಂಥ ಮೂರು ಕೃತಿಗಳು ಯಾರ್ಯಾರು ಬರೆದಿರೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಸೊ ವೀಕ್ಷಕರೇ, ಇದಿಷ್ಟು ಇಂದಿನ ಭಾಗ 5ರ ಇತಿಹಾಸದ ಪ್ರಶ್ನೆಗಳಾಗಿವೆ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಇಂದಿನ ಮಾಹಿತಿಯು ನಿಮ್ಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.